ಓದ್ಕೊಂಡು ಬಂದ ಮಾತಾಡಬೇಕು ಅವ್ರ ಯಾಕೆ ಬೇಕು ಅವ್ನು ಲಂಗೋಟಿ ಗಿರಾಕಿ ಚೆಕ್ ಯಾಕೆ ಕೊಟ್ಟಿರಿ ನೀವು ಅದೇನ್ ಟು ಅಶೋಕ್ your lordship there is what action lordship. you have taken your lordship there is no you action. came to know at least on the day of appearance before the court that there is a misuse of the check yes Lordship. what action you have taken it is 9 years now your lordship have given us it is 9 action. years now what action you have taken against ashok kumar there is no action taken Huh? against ashok kumar there is no action taken against him also the complainant also no action against ashok kumar also no action at least you should have cited ashok kumar as a witness ಯೋರ್ ಅಶೋಕ್ ಕುಮಾರ್ ತಲೆ ಇರೋದ್ರಿಂದ ಅವ್ರನ್ನ ವಿಟ್ನೆಸ್ ಆಗಿರ್ಕಾರ್ಡ್ ಯು ಗುಮೆಂಟ್ ಎಕ್ಸಿಬಿಟ್ ಡಿ ರಿ ಲಾರ್ಡ್ಶಿಪ್ ಇನ್ ವಿಚ್ ಅದನ್ನ ನೀವು ಹೇಳಿದ್ರೆ ನಿಮ್ ಮಾತ ಮುಗಿನ್ ಯಾರು ಯೋ ಲಾರ್ಡ್ಶಿಪ್ ಎಕ್ಸಿಬಿಟ್ ಡಿನ್ ಮಾರ್ಕಿಂಗ್ಸ್ ಅಮ್ಮ ವಾಟ್ ಆರ್ ಯು ಟು ಐ ಕೆನ್ ಆಲ್ಸೋನ್ ದಿ ಮನಿ do you agree judge is saying no and i'm writing a letter i've given the money to you and mark it in evidence you do you agree that agreement is signed do you the... agree is the question no. no is the answer you know it very well therefore you can what happens to you should happen to others also anything else ಎನಿಥಿಂಗ್ ಎಕ್ಸಿಬಿಟ್ ನೋಡಿ ಎರಡು ಇದು ಇದೆ ಇಷ್ಟ್ ತನಕ ಎಳೆಯುವಂತಿರಬಾರ್ದು ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ ಕೇಸಲ್ಲಿ ಗೊತ್ತಾಯ್ತಲ್ಲ ಇವೆಲ್ಲ ಆರು ತಿಂಗಳಲ್ಲಿ ಮುಗಿಬೇಕು ಅಂತ ಇದು ಸಿವಿಲ್ ಕೋರ್ಟ್ ಹೋದ್ರೆ ಬಹಳ ಲೇಟ್ ಆಗುತ್ತೆ ಜನಗಳಿಗೆ ಕ್ರಿಮಿನಲ್ ಕೇಸು ಅಂತಂದ್ರೆ ಭಯ ಬರುತ್ತೆ ಆಗ ಬೇಗ ದುಡ್ಡು ಕೊಡ್ತಾರೆ ಅಂತ ಎನಾಕ್ಟ್ ಮಾಡಿದಿದ್ದು ಈಗ ನೋಡಿದ್ರೆ ಇದು ಸೆಷನ್ಸ್ ಮುಗಿಯುತ್ತೆ ಒನ್ ತರ್ಟಿ ಏಟ್ ಮುಗಿಯಲ್ಲ ಪೆಂಡೆನ್ಸಿ ಆಫ್ ದಿ ಕ್ರಿಮಿನಲ್ ಕೇಸಸ್ ಅಕ್ರಾಸ್ ದಿ ಕಂಟ್ರಿ ಆಸ್ ಪರ್ ದಿ ಎನ್ ಆರ್ ಬಿ ಡೇಟಾ ಒನ್ ಥರ್ಟಿ ಏಟ್ ನೆಗೋಸಿಯಬಲ್ ಇನ್ಸ್ಟ್ರೂಮೆಂಟ್ ಒನ್ ಥರ್ಡ್ ನೂರ್ ಕೇಸ್ ಕ್ರಿಮಿನಲ್ ಕೇಸ್ ಪೆಂಡಿಂಗ್ ಇದ್ರೆ ಮೂವತ್ ಮೂರು ಮೂವತ್ತೈದು ಕೇಸು ಒನ್ ತರ್ಟಿ ಏಟ್ ಒಂದಿದನ ನಗ್ತಾರೆ ಚೆಕ್ ಗೆ ಹತ್ತತ್ತು ವರ್ಷ ಕೇಸ್ ನಡೆಯುತ್ತಾ ಅಂತ ಕೇಳ್ತಾರೆ ಮಿಡ್ಲ್ ಈಸ್ಟ್ ಕಂಟ್ರೀಸ್ ಇದೆಯಲ್ಲ ಅಲ್ಲೇನಾರು ಆಯ್ತು ಅಂತಂದ್ರೆ ಕೇಳ್ತಾರೆ ದುಡ್ಡು ಕೊಡ್ತೀಯಾ ಅಂತ ಹ್ಞೂ ಅಂತ ನಾನು ಕೊಟ್ಬಿಡ್ಬೇಕು ಇಲ್ದಾರ್ ಯಾವ ಕೈಯಲ್ಲಿ ಸೈನ್ ಮಾಡಿದಿ ಅಂತ ಕೇಳ್ತಾರೆ ಶುಕ್ರವಾರ ನಮಾಜ್ ಮಾಡಿದ್ಮೇಲೆ ಆ ಕೈ ಹಿಡಿಸ್ಬಿಟ್ಟು ಕದರ್ಸ್ಬಿಡ್ತಾರೆ ಮುಗ್ದೋಯ್ತು ಇನ್ ಜನ್ಮೇಪಿ ಒಂದು ಸೈನ್ ಮಾಡಂಗೆ ಇಲ್ಲ ಇಲ್ಲಿ ತರ ಏನೋ ಮ್ಯಾಜಿಸ್ಟ್ರೇಟ್ ಮುಂದೆ ಎಂಟು ವರ್ಷ ಅಪೀಲ್ ಕೋರ್ಟ್ ನಲ್ಲಿ ನಾಲ್ಕು ವರ್ಷ ರಿವಿಷನ್ ಕೋರ್ಟ್ ಅಲ್ಲಿ ಮೂರ್ ವರ್ಷ ಆದ್ರೂ ಅಡ್ಮಿಷನ್ ಆಗಲ್ಲ ವಾಟ್ ಆರ್ ಆಲ್ ವಾಟ್ ಆರ್ ವಿ ವಿ ಟು ಟು ವಾಟ್ ಆರ್ ಟೆಲ್ ದಿ ಸೊಸೈಟಿ ನಿಮ್ಗೆ ಬರ್ಬೇಕಾದ್ರೆ ದುಡ್ಡು ಹಿಂಗೆಲ್ಲ ಒಪ್ಕೋತೀರಾ ನೀವು ಇಲ್ಲ ಅಲ್ಲ ಅರವತ್ತೈದು ಸಾವಿರ ರೂಪಾಯಿ ಮೇಂಟೆನೆನ್ಸ್ ಹಣ ಕೊಡ್ಲಿಲ್ಲ ಅಂತ ಒಂದು ಹೆಂಡ್ತಿನ ಮರ್ಡರ್ ಮಾಡ್ಬಿಟ್ಟಿದ್ದಾನೆ ಅಂತಾದ್ರೆ ಲಕ್ಷಾಂತರ ರೂಪಾಯಿಗೆ ಒಂದು ಸುಮ್ಮನಿದಾನಲ್ಲ ಇನ್ನೇನ್ ಮಾಡ್ತಾನೆ ಪಾಪ If it is a case of misuse, you should have taken action. You have not taken any action. Barkoli, what's your good name? Tejaswini Adachi. I heard Tejaswini for Shankarappa and Shri Raju for Prakasha.